ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಈ ಕಾಂಗ್ರೆಸ್ಸಿಗರಿದ್ದಾರಲ್ಲ, ಅದೆಷ್ಟು ಗುಲಾಮರು ಒಂದು ಕುಟುಂಬಕ್ಕೆ ಅನ್ನೋದನ್ನ ಪದೇ ಪದೇ ತೋರಿಸ್ತಾನೇ ಇದ್ದಾರೆ. ಆದರೂ ಒಂದು ಸಲ ಸುಮ್ಮನೆ ಅಂದ್ಕೊಳ್ಳಿ, ನಾಳೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾನೆ, ಆಗ ಪಿ ಒ ಕೆಯನ್ನು ರಾಹುಲ್ ಗಾಂಧಿ ಭಾರತಕ್ಕೆ ಸೇರಿಸಿಕೊಳ್ತಾನೆ ಅಂತ ನಿಮಗೇನು ಅನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ ಮಾಡಿ. ಈಗ ನಿಮಗೇನು ಅನ್ನಿಸ್ತಾ ಇದೆಯೋ ಅದೇ ನನಗೂ ಅನ್ನಿಸ್ತಾ ಇರೋದು. ಅವನು ವಾಪಸ್ಸು ತಗೊಂಡು ಬರಲ್ಲ, ಕಾಶ್ಮೀರವನ್ನೇ pakistan ಕ್ಕೆ ಬೇಕಾದರೆ ಬಿಟ್ಟು ಕೊಡ್ತಾನೆ ಅಂತ ಅದು ನನಗೂ ಅನ್ನಿಸ್ತಾ ಇದೆ. ಆದರೂ congress ನ ಒಬ್ಬ ಸಂಸದ ಅಂಥದ್ದೇ ಒಂದು ಕಾಮಿಡಿಯನ್ನು ಈಗ ಮಾಡಿದ್ದಾನೆ. ಅದು ಕೂಡ ರಾಹುಲ್ ಗಾಂಧಿ ಪ್ರಧಾನಿ ಆದ ದಿನವೇ ಪಿ ಒ ಕೆ ಭಾರತದ ಭಾಗ ಆಗುತ್ತೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲಿಯವರೆಗೂ ರಾಹುಲ್ ಗಾಂಧಿ ಪ್ರಧಾನಿ ಆಗೋಕೆ ಇದ್ದ ಎಲ್ಲ ದಾರಿ ಮುಚ್ಕೊಂಡು ಕೇವಲ ಸ್ಮಶಾನದ ದಾರಿ ಮಾತ್ರ ಓಪನ್ ಆಗಿದೆ. ಅಲ್ಲಿಗೆ ಹೋಗಿ ತಪಸ್ಸನ್ನ ಮಾಡಬೇಕು ಅಷ್ಟೇ. ಇಂತಹ ಸಮಯದಲ್ಲಿ ಇತಿಹಾಸ ಗೊತ್ತಿಲ್ಲದ, ಅದನ್ನು ಓದಿ ತಿಳ್ಕೊಳ್ಳೋ ಯೋಗ್ಯತೆ ಇಲ್ಲದವರೆಲ್ಲ ಸಂಸದರಾದ್ರೆ ಈ ರೀತಿ ಆಗತ್ತೆ. ಆದರೂ ಈ ಹೇಳಿಕೆಯನ್ನು ಕೊಟ್ಟವರು ಯಾರು? ಇಲ್ಲಿಯವರೆಗೂ congress ಕಿತ್ತು ಹಾಕಿದ್ದೇನು, ಈ ಹೇಳಿಕೆಯನ್ನು ಕೊಟ್ಟು ಏನನ್ನ ಮಾಡೋಕೆ ಚಿಂತೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ರಾಹುಲ್ ಗಾಂಧಿ ಅನ್ನೋ ಮನುಷ್ಯನನ್ನ ಇಟ್ಕೊಂಡು ಅವರದ್ದೇ ಪಕ್ಷದವರು ಕಾಮಿಡಿ ಮಾಡ್ತಾರೋ ಇಲ್ಲ ಅಂದರೆ ಟ್ರೋಲ್ ಮಾಡ್ಕೊಳ್ಳಿ ಅಂತ ಇಂತಹ ಹೇಳಿಕೆಯನ್ನ ಕೊಡ್ತಾರೋ ಗೊತ್ತಿಲ್ಲ. ಭಾರತದ ಸೇನೆ operation sindoor ಮಾಡಿತ್ತು. ಆಗ ನಾವೆಲ್ಲರೂ ನೋಡ್ತಾ ಇದ್ದದ್ದು ಪಿ ಒ ಕೆಯನ್ನ ನಮ್ಮ ಸೇನೆ ವಶಕ್ಕೆ ತಗೊಳುತ್ತಾ, ಮೋದಿ ಸರ್ಕಾರ ಅಂತಹ ನಿರ್ಧಾರವನ್ನ ಮಾಡುತ್ತಾ ಅಂತ. ಆದರೆ ಇದ್ದಕ್ಕಿದ್ದ ಹಾಗೆ ಕದನ ವಿರಾಮ ಬಿದ್ದಿದೆ. ಆದರೆ ನಮ್ಮ ದೇಶದ ನಾಗರಿಕರಿಗೆ ಪಿ ಒ ಕೆ ವಶಕ್ಕೆ ತಗೊಂಡಿಲ್ಲ ಅನ್ನೋ ಬೇಸರ ತುಂಬ ಇದೆ. ಈಗ ಅದನ್ನೇ ಹಿಡ್ಕೊಂಡು ರಾಹುಲ್ ಗಾಂಧಿ ಮತ್ತೆ ಗ್ಯಾಂಗ್ ರಾಜಕೀಯವನ್ನ ಮಾಡೋಕೆ ಹೊರಟಿದೆ. ಅದನ್ನು ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಹಾಗಲಕಾಯಿ ಮುಖದ ರಾಹುಲ್ ಗಾಂಧಿ ವಿಪಕ್ಷ ನಾಯಕ ಆಗಿದ್ದಾನೆ. ಈ ಒಂದು ವರ್ಷದಲ್ಲಿ ಸುಮಾರು ಐವತ್ತೆರಡು ಫಾರಿನ್ ಟ್ರಿಪ್ ಮಾಡಿದ್ದಾನೆ. ಅವುಗಳನ್ನು ಯಾಕೆ ಮಾಡ್ದ ಅನ್ನೋದು ಯಾವನಿಗೂ ಗೊತ್ತಿಲ್ಲ. ಅದನ್ನು ರಾಹುಲ್ ಗಾಂಧಿ ಅನ್ನೋ ಮಹಾನ್ ಬುದ್ಧಿವಂತ ಮೇಧಾವಿ ಮುಟ್ಟಾಳ ಎಲ್ಲೂ ಹೇಳ್ಕೊಂಡಿಲ್ಲ, ಅವನು ಹೇಳೋದು ಇಲ್ಲ. ಯಾಕಂದರೆ ವಿದೇಶಕ್ಕೆ ಅವನು ಹೋಗೋದು ಭಾರತ ವಿರೋಧಿ ಕೃತ್ಯಗಳನ್ನು ಮಾಡೋಕೆ ಪ್ಲ್ಯಾನ್ ಮಾಡಿಕೊಂಡು ಬರೋದಕ್ಕೆ. ಹಾಗೇನಾದರೂ ಅಲ್ಲೇನೋ ಕಿತ್ತು ಗುಡ್ಡೆ ಹಾಕೋಕೆ ಹೋಗಿದ್ರೆ ನಮ್ಮ ಕಾನೂನಿನ ಪ್ರಕಾರ ಒಬ್ಬ ವಿಪಕ್ಷ ನಾಯಕ ವಿದೇಶ ಪ್ರವಾಸ ಮಾಡಿದರೆ ಅದನ್ನು ಎಂಟ್ರಿ ಮಾಡಿಸಿ ಯಾಕೆ ಹೋಗ್ತಾ ಇದ್ದೀನಿ ಅನ್ನೋ ರೀಸನನ್ನು ಬರೆದು ಆಮೇಲೆ ಹೋಗಬೇಕು. ಆದರೆ ರಾಹುಲ್ ಗಾಂಧಿ ಇದುವರೆಗೂ ಒಂದೇ ಒಂದು ಎಂಟ್ರಿಯನ್ನು ಕೂಡ ಮಾಡಿಸಿಲ್ಲ. ಅಲ್ಲಿಗೆ ಅರ್ಥ ರಾಹುಲ್ ಗಾಂಧಿ ನಮ್ಮಪ್ಪಂದೇ ಭಾರತ, ಇದನ್ನು ನಮ್ಮಪ್ಪ ನಮ್ಮಜ್ಜಿ ಮುತ್ತಾತ ಎಲ್ಲರೂ ಕೊಂಡ್ಕೊಂಡಿದ್ದಾರೆ ಅನ್ನೋ ಥರ ಯಾವಾಗ ಬೇಕಾದರೂ ಎಲ್ಲಿಗೆ ಬೇಕಾದರೂ ಹೋಗಬಹುದು, ಅದನ್ನು ಯಾರಿಗೆ ಯಾಕೆ ಹೇಳಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾ ಇದ್ದಾನೆ. ಇನ್ನು ವಿಪಕ್ಷ ನಾಯಕ ಆಗಿ ಭಾರತದ ಜನರ ಪರವಾಗಿ ಸಂಸತ್ತೊಳಗೆ ಮಾತಾಡೋ ಅಂತ ವಿಪಕ್ಷ ನಾಯಕನನ್ನಾಗಿ ಮಾಡಿದರೆ ಮೂಡ್ ಬಂದಾಗ ಮಾತಾಡ್ತೀನಿ ಅಂತ ಸುಮ್ಮನೆ ಇರ್ತಾನೆ. ಮೂಡ್ ಬಂದ ತಕ್ಷಣ ಬಾಯಿಗೆ ಏನು ಬರುತ್ತೋ ಅದನ್ನು ಮಾತಾಡ್ತಾನೆ. ಅದರಲ್ಲಿ ಲಾಜಿಕ್ಕು ಇರಲ್ಲ, ಜೊತೆಗೆ ಮಾತುಗಳು ನಮ್ಮ ದೇಶದ ವಿಷಯಗಳೇ ಆಗಿರಲ್ಲ.
ಆದರೂ ಇಂತಹ ದೇಶದ್ರೋಹಿ ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಅಧಿಕಾರವನ್ನು ಸ್ವೀಕಾರ ಮಾಡಿದ ದಿನವೇ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದ ಭಾಗ ಆಗುತ್ತೆ ಅಂತ ಅದ್ಯಾವನೋ ರಾಹುಲ್ ಗಾಂಧಿಯ ಗುಲಾಮ ಸಂಸದ pramod tiwari ಹೇಳಿದ್ದಾನೆ. ಆದರೂ ಇವನನ್ನು pramod tiwari ಅನ್ನೋದಕ್ಕಿಂತ ಪ್ರಮೋದ್ ತುಕಾಲಿ ಅಂತ ಕರೆದ್ರೆ ಒಳ್ಳೆಯದು ಅನ್ನಿಸುತ್ತೆ. ಯಾಕಂದ್ರೆ ರಾಹುಲ್ ಗಾಂಧಿ ಪ್ರಧಾನಿ ಆಗ್ತಾನೆ ಅನ್ನೋದೇ ತಿರುಕನ ಕನಸು, ಅದು ಎಲ್ಲರಿಗೂ ಗೊತ್ತೇ ಇದೆ. ಆದರೂ ಇಷ್ಟು ವರ್ಷ ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡೋಕೆ ಆ ಪಕ್ಷದ ಗುಲಾಮರು ಸಿಕ್ಕಾಪಟ್ಟೆ ಒದ್ದಾಡಿದ್ರು. ಅದ್ಯಾಕೋ ರಾಹುಲ್ ಗಾಂಧಿ ಮುಖವನ್ನು ನೋಡಿ ನಮ್ಮ ಜನರು ಮತವನ್ನೇ ಹಾಕಲ್ಲ ಅಂದ್ರು. ಹಾಗಾಗಿ ದೇಶದ ಒಳಗೆ ಈಗಾಗಲೇ ಎಲ್ಲ ರಾಜ್ಯಗಳನ್ನು ಕಳ್ಕೊಂಡಿದೆ ಈ congress. ಆದರೂ ತಿರುಕನ ಕನಸನ್ನು ಕಾಣೋಕೆ ದುಡ್ಡನ್ನು ಕೊಡಬೇಕಾ? ಇಲ್ವಲ್ಲ, ಅದಕ್ಕೆ ತಿರುಕನ ಕನಸನ್ನು ಕಾಣ್ತಾ ಇದ್ದಾರೆ. ಆದರೂ ಈ ರಾಹುಲ್ ಗಾಂಧಿ ಪ್ರಧಾನಿ ಆದರೆ ಹೇಗಿರುತ್ತೆ ಅಂದರೆ, ಈಗ ಬಾಂಗ್ಲಾದೇಶದ ಹಂಗಾಮಿ ಪ್ರಧಾನಿ ಅದೇ ರೀ ವಂಡರ್ಗಪ್ಪೆ ಮುಖದ ನೊಬೆಲ್ ಯೂನಿಸ್ ಇದ್ದಾನಲ್ಲ, ಅದೇ ರೀತಿ ಈ ರಾಹುಲ್ ಗಾಂಧಿ ಕೂಡ ಇರ್ತಾನೆ. ಅದೇ ರೀತಿ ಇಂಡಿಯಾ ಫಾರ್ ಸೇಲ್ ಅನ್ನೋದನ್ನೇ ಅವನ ಟ್ವಿಟ್ಟರಲ್ಲಿ ಹಾಕೊಂಡು ಭಾರತವನ್ನೇ ಅಲ್ಲಿ ಸೇಲ್ ಮಾಡ್ತಾನೋ ಏನೋ ಗೊತ್ತಿಲ್ಲ. ಅಂಥದ್ರಲ್ಲಿ ಅವನು ಪ್ರಧಾನಿ ಆಗೋದಂತೆ. ಆದ ದಿನವೇ POK ಭಾರತಕ್ಕೆ ಬರುತ್ತಂತೆ. ಇದನ್ನು ಗುಲಾಮ ಸಂಸದ pramod tiwari ಹೇಳೋದಂತೆ. ಇದನ್ನು ಕೇಳಿ ರಾಹುಲ್ ಗಾಂಧಿ, sonia gandhi ಖುಷಿಯಾಗಿ ಕುಣಿದು ಕುಪ್ಪಳಿಸಿ ಯಾವುದಾದ್ರೂ ಒಂದು ಪೋಸ್ಟನ್ನು congress ಒಳಗೆ ಕೊಡ್ತಾರೆ ನಿಜ. ಆದರೆ ನಮ್ಮ ಭಾರತೀಯರು ಇದನ್ನು ಕೇಳಿ ಖುಷಿ ಪಡಲ್ಲ. ಇದ್ಯಾವನು ಗುರು ತಿರುಬೋಕಿ ತಿರುಕನ ಕನಸು ಕಾಣ್ತಾ ಇದ್ದಾನೆ ಅಂತ ಅಂದುಕೊಳ್ತಾರೆ ಅಷ್ಟೇ. ಅಲ್ಲ ರೀ, ಈ ರಾಹುಲ್ ಗಾಂಧಿಯ ಅಜ್ಜಿ indira gandhi ಶಿಮ್ಲಾ ಒಪ್ಪಂದವನ್ನು ಮಾಡಿಕೊಂಡಾಗಲೇ POK ಬಿಟ್ಟು ತೊಲಗಿ ಅಂದಿದ್ರೆ ಬಿಟ್ಟು ಕೊಡ್ತಾ ಇದ್ರು. ಆದರೂ ಅಲ್ಲಿ ಅವರು ಏನನ್ನು ಕೇಳದೆ ತೊಂಬತ್ತು ಸಾವಿರ ಪಾಕಿಸ್ತಾನಿ ಸೈನಿಕರನ್ನ ಬಿಟ್ಟು ಕಳಿಸಿದ್ರು. ಇನ್ನು ರಾಹುಲ್ನ ಮುತ್ತಾತ ಅದೇ ರೀ Jawahar lal neharu ಅಲಿಯಾಸ್ ಶೋಕಿಲಾಲ ನೆಹರು. ಈ ಮನುಷ್ಯ ಅವತ್ತು ಸ್ವಲ್ಪ ಮುಚ್ಕೊಂಡು ಇದ್ದಿದ್ರೆ ನಮ್ಮ ಸೇನೆ ಆ ಇಡೀ ಪಿ ಒ ಜೆ ಕೆ ಏನಿದೆ ಅದನ್ನೇ ವಶಕ್ಕೆ ತೆಗೆದುಕೊಳ್ತಾ ಇತ್ತು. ಆದರೆ ಅವತ್ತಿನ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ವಾಪಸ್ ಬರೋದಕ್ಕೆ ಆದೇಶವನ್ನು ಮಾಡಿದ್ರು. ಆಗ ಕಾರ್ಯಪ್ಪ ಅವರು ನೆಹರು ಅವರಿಗೆ ಬಾಯಿಗೆ ಬಂದಾಗೆ ಮುಖಕ್ಕೆ ಹೋಗಿದ್ದಿದ್ರು. ದೇಶದ ವಿಚಾರದಲ್ಲಿ ಆಟವನ್ನು ಆಡ್ತಾ ಇದ್ದಾರೆ, ಇವರ ರಾಜಕೀಯ ಬೇಳೆಯನ್ನು ಬೇಯಿಸಿಕೊಳ್ಳೋ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಸೇನೆ ಕಾಲಿಗೆ ಸರಿಯಾದ ಬೂಟುಗಳು ಇಲ್ಲದೆ ಜಮ್ಮು ಕಾಶ್ಮೀರದ ಹಿಮದ ಒಳಗೆ ಕೊರೆಯೋ ಚಳಿಯಲ್ಲಿ ನಡೆದು ಹೋಗಿ ಯುದ್ಧವನ್ನ ಮಾಡಿ ಗೆಲುವು ಸಿಗೋ ಸಮಯದಲ್ಲಿ ಈ ರೀತಿ ಮಾಡಿದ್ರು ಅನ್ನೋದನ್ನ ಸ್ವತಃ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರೇ ಹೇಳ್ಕೊಂಡಿದ್ರು. ಆಗಲೇ ತಾನೇ ಈ ರಾಹುಲ್ ಗಾಂಧಿಯ ಮುತ್ತಾತ ನೆಹರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರ ಮೇಲೆ ದ್ವೇಷವನ್ನ ಕಾರೋಕೆ ಶುರು ಮಾಡಿದ್ದು. ಆ ದ್ವೇಷ ಎಲ್ಲಿಯವರೆಗೂ ಹೋಗಿತ್ತು ಅಂದ್ರೆ, ಕಾರ್ಯಪ್ಪ ಅವರು ನಿಧನ ಆದಾಗ ಅವರ ಸಮಾಧಿಯನ್ನ ಮಾಡೋಕ್ಕೂ ಜಾಗವನ್ನ ಕೊಡಲಿಲ್ಲ ಇದೇ ನೆಹರು. ಆಗ ಅವರ ಸಮಾಧಿಯನ್ನ ವಿಲ್ಸನ್ ಗಾರ್ಡನ್ನ ಹಿಂದೂ ರುದ್ರಭೂಮಿಯಲ್ಲಿ ಮಾಡಲಾಗಿತ್ತು. ಅದಾದ ಅದೆಷ್ಟೋ ವರ್ಷಗಳ ನಂತರ ಕಾರ್ಯಪ್ಪ ಅವರ ಒಬ್ಬ ಶಿಷ್ಯ ಬಂದು ಅದನ್ನೆಲ್ಲ ಪ್ರಶ್ನೆ ಮಾಡಿದ ನಂತರ ಅವರ ಸಮಾಧಿಯನ್ನ ಸ್ಥಳಾಂತರ ಮಾಡಲಾಗತ್ತೆ. ಅಂತಹ ದ್ವೇಷವನ್ನ ನಮ್ಮ ಸೇನೆಯ ಮೇಲೆ ಸಾಧಿಸೋ ಕುಟುಂಬ ಇದು, ಈ ನಕಲಿ ಗಾಂಧಿಗಳ ಕುಟುಂಬ.
ಕೇವಲ ಸೇನೆ ಅಂತ ಅಲ್ಲ, ಯಾರಾದರೂ ಇವರ ಕುಟುಂಬದ ವಿರುದ್ಧ ಮಾತಾಡಿದ್ರೆ ಸಾಕು, ಅವರು ಯಾರು ಅನ್ನೋದನ್ನು ನೋಡಲ್ಲ, ಸಾಯೋವರೆಗೂ ಅವರ ಮೇಲೆ ದ್ವೇಷವನ್ನು ಸಾಧಿಸ್ತಾ ಇರ್ತಾರೆ. ಈಗ ಅದೇ ಕುಟುಂಬದ ರಾಹುಲ್ ಗಾಂಧಿ ಪ್ರಧಾನಿ ಆದ್ರೆ ಅದೇನೋ ಕಿತ್ತು ಹಾಕ್ತಾನೆ ಅಂದ್ರೆ ಅದ್ಯಾವ ಬಡ್ಡಿ ಮಗ ಈ ಭಾರತದ ಒಳಗೆ ನಂಬ್ತಾನೋ ನನಗೆ ಗೊತ್ತಿಲ್ಲ. ಆದ್ರೆ ನಂಬೋಕ್ಕೂ ರೆಡಿ ಇದ್ದಾರಾ ಅನ್ನೋದು ಯೋಚನೆ ಮಾಡಬೇಕಾದ ವಿಷಯ. ಮೊದಲು ಈ ಕಾಂಗ್ರೆಸ್ನಲ್ಲಿರೋರಿಗೆ ಅವನನ್ನ ಪ್ರಧಾನಿ ಮಾಡೋಕೆ ಆಗಲ್ಲ ಅನ್ನೋದು ಗೊತ್ತೇ ಇದೆ. ಅವನು ಪ್ರಧಾನಿ ಆಗ್ತಾನೆ ಅನ್ನೋ ನಂಬಿಕೆನೂ ಇಲ್ಲ. ಆದರೂ ರಾಹುಲ್ ಗಾಂಧಿ ಮರ್ಯಾದೆಯನ್ನ ಮೂರು ಕಾಸಿಗೂ ಇಲ್ಲದ ಹಾಗೆ ರೋಡ್ ರೋಡಲ್ಲಿ ನಿಂತ್ಕೊಂಡು ಹರಾಜಾಗ್ತಾ ಇದ್ದಾರೆ. ಇರ್ಲಿ ಬಿಡಿ, ಅವರದ್ದೇ ಪಕ್ಷ, ಅವರದ್ದೇ ನಾಯಕ, ಅವರೇ ತಾನೇ ಇಲ್ಲದ ಮರ್ಯಾದೆಯನ್ನ ಹರಾಜಾಕೋಬೇಕು. ಮರ್ಯಾದೆ ಇದ್ದಿದ್ರೆ ಬೇರೆಯವರು ಹರಾಜಾಗ್ತಾ ಇದ್ರು, ಆದ್ರೆ ಮರ್ಯಾದೆ ಇಲ್ಲದವನನ್ನ ಇವರೇ ಹರಾಜಾಕೋಬೇಕಷ್ಟೇ. ಅದನ್ನೇ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ದೇಶಕ್ಕೇನು ನಷ್ಟ ಆಗಲ್ಲ. ಗೆಳೆಯರೆ, POK ಭಾರತಕ್ಕೆ ವಾಪಸ್ ಬರೋದಿರಲಿ, ಸದ್ಯ ಭಾರತವನ್ನೇ pakistan ಕ್ಕೆ ಬಿಟ್ಟು ಕೊಡದೇ ಇದ್ರೆ ಪುಣ್ಯ. ಯಾಕಂದ್ರೆ ಮೊದಲೇ congress ಒಳಗೆ ಇರೋರೆಲ್ಲ ಬಹುತೇಕ pakistan ದ ಪ್ರೇಮಿಗಳು. ಅದರಲ್ಲೂ ಸ್ವತಃ ರಾಹುಲ್ ಗಾಂಧಿಗೆ pakistan ದ ಮೇಲೆ ನಮ್ಮ ಸೇನೆ ದಾಳಿಯನ್ನ ಮಾಡಿದ್ರೆ ಕಣ್ಣೀರು ಬರುತ್ತೆ. ಹೀಗಿದ್ದಾಗ ಯಾವನಾದ್ರೂ ನಂಬೋ ಥರ ಮಾತಾಡಿದ್ರೆ ಅದನ್ನ ನಮ್ಮ ದೇಶದ ಜನರು ನಂಬ್ತಾರೆ ನಿಜ. ಅದನ್ನ ಬಿಟ್ಟು ಪಪ್ಪು ಅನ್ನೋ ಪಾಪು ಥರ ಇದ್ದು ಭಾರತಕ್ಕೆ ಅಪಾಯದ ಅಪ್ಪ ಆಗಿರೋ ಇವನನ್ನ ನಮ್ಮ ದೇಶದ ಪ್ರಧಾನಿ ಅಂತ ಯಾವ ಬಡ್ಡಿ ಮಗ ಯೋಚನೆ ಮಾಡ್ತಾನೆ ಹೇಳ್ರಿ. ಹೀಗಾದ್ರೂ ರಾಹುಲ್ ಗಾಂಧಿಯನ್ನ ಖುಷಿ ಪಡಿಸೋ ಕೆಲಸಕ್ಕೆ ಕೆಲವರು ಕೈ ಹಾಕೊಂಡಿದ್ದಾರೆ. ಅದರಲ್ಲೂ ನಮ್ಮ ಸಿ ಎಂ siddaramaiah ಮೊದಲೇ ಶುರು ಮಾಡಿದ್ರು. ಅಯ್ಯೋ pakistan ದ ಮೇಲೆ ಯುದ್ಧ ಬೇಡ್ರಿ, ನಾನು ಶಾಂತಿ ಪ್ರಿಯ ಅಂತ ವಾಂತಿಯನ್ನ ಮಾಡಿ ಅದು ಯಾರನ್ನ ಮೆಚ್ಚಿಸಿದ್ರು ಅಂತ ಗೊತ್ತಾ? sonia gandhiಯನ್ನ, ರಾಹುಲ್ ಗಾಂಧಿಯನ್ನ, ಜೊತೆಗೆ mallikarjun khargeಯನ್ನ ಮೆಚ್ಚಿಸಿದ್ರು. ಇನ್ನು pakistan ದ ಪ್ರೇಮಿಗಳಾದ ನಕಲಿ ಗಾಂಧಿಗಳನ್ನ ಮೆಚ್ಚಿಸೋ ಕೆಲಸಕ್ಕೆ ಕೈ ಹಾಕಿದ್ರು. ಅದಾದ ಮೇಲೆ ಈ ರಾಹುಲ್ ಗಾಂಧಿ ಮತ್ತು ಎ I C C ಅಧ್ಯಕ್ಷ ಮಲ್ಲಿಕಾಗೆ operation sindoor ಆದಾಗ ಕಣ್ಣೀರು ಹಾಕ್ತಾ pakistan ದ ಮೇಲೆ ನಮ್ಮ ಸೇನೆ ಆಪರೇಷನ್ ಸಿಂಧೂರವನ್ನು ಶುರು ಮಾಡಿದೆ, ಇದರಲ್ಲಿ ಗೆಲುವನ್ನು ಸಾಧಿಸ್ತಾ ಇದೆ, ಖುಷಿ ಪಡುವಂಥ ವಿಷಯ ಅಂತ ಅಳ್ತಿದ್ರು. ಆದರೆ ಕಣ್ಣೀರು ಯಾಕೆ ಬಂತು ಅನ್ನೋದು ಗೊತ್ತಾಗಿಲ್ಲ. ಆದರೆ ಕಣ್ಣೀರು ಬಂದಿದ್ದು ಮಾತ್ರ ಅಲ್ಲಿ pakistan ದವರಿಗೆ ಹೊಡೆದಿದ್ದಕ್ಕೆ. ಇನ್ನು ಈ ರಾಹುಲ್ ಗಾಂಧಿಯ ಮುದ್ದಿನ ತಂಗಿ priyanka gandhi operation sindoor ಬಗ್ಗೆ ಆಗಲಿ, pahalgam ದಾಳಿಯ ಬಗ್ಗೆ ಆಗಲಿ ಮಾತನ್ನೇ ಆಡಲಿಲ್ಲ. ಇನ್ನು ನಮ್ಮ ಸೇನೆ ಮಾಡಿರೋ operation sindoor ಪರವಾಗಿ ಒಂದೇ ಒಂದು ಮಾತನಾಡದ ರಾಹುಲ್ ಗಾಂಧಿ pakistan ದ ಮೇಲೆ ದಾಳಿಯನ್ನು ಮಾಡಿದಾಗ ನಮ್ಮ ಎಷ್ಟು ಯುದ್ಧ ವಿಮಾನಗಳು ಏನಾಗಿವೆ ಅನ್ನೋದನ್ನು ಹೇಳಿ, ಎಷ್ಟು ಮಿಸೈಲ್ಗಳನ್ನು, ಎಷ್ಟು ಡ್ರೋನ್ಗಳನ್ನು pakistan ಕ್ಕೆ ನುಗ್ಗಿಸಿದ್ದೀರಿ ಅನ್ನೋ ಲೆಕ್ಕವನ್ನು ನನಗೆ ಕೊಡಿ ಅನ್ನೋದನ್ನು ಕೇಳ್ತಾನೆ. ಇವನು ದೇಶದ ಪ್ರಧಾನಿ ಆದರೆ ಅವತ್ತೇ POK ಭಾರತಕ್ಕೆ ಬರುತ್ತೆ. ಇದನ್ನು ನಮ್ಮ ಜನರು ನಂಬಬೇಕು, ನಂಬ್ಕೊಳ್ಳಿ. ಆದರೂ ಇಂತಹ ಮುಟ್ಟಾಳರ ಮಾತನ್ನು ನಂಬೋದಕ್ಕೂ ನಮ್ಮ ದೇಶದ ಒಳಗೆ ಒಂದಷ್ಟು ಜನರು ಇದ್ದೇ ಇರ್ತಾರೆ ಬಿಡಿ. ಅದೇನೇ ಆಗಲಿ, ಮರೆದೆ ಬೇಗ ಬೇಗ ರಾಹುಲ್ ಗಾಂಧಿಗೆ ಮತವನ್ನು ಹಾಕಿ. ಬೇಗ ಅವನು ನಮ್ಮ ದೇಶವನ್ನ ಬಾಂಗ್ಲಾದೇಶದ ಹಂಗಾಮಿ ಪ್ರಧಾನಿ ನೊಬಲ್ ಯೂನಿಸ್ ಥರ ಬೇರೆ ದೇಶಗಳಿಗೆ ಮಾರಾಟ ಮಾಡಿಬಿಡ್ಲಿ. ಆದರೂ ರಾಹುಲ್ ಗಾಂಧಿ ದೇಶದ ಪ್ರಧಾನಿ ಆಗಬೇಕು ಅಂತ ಅದೆಷ್ಟು ಜನರಿಗೆ ಅನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ಸಲ್ಲಿ ತಿಳಿಸಿ.
ಅಪ್ಪಿ ತಪ್ಪಿ ಆಯಾ ತಪ್ಪಿ ತಿರುಕನ ಕನಸು ನಿಜ ಆಗಿ ಈ ರಾಹುಲ್ ಗಾಂಧಿ ದೇಶದ ಪ್ರಧಾನಿಯಾದರೆ ಆಗ ಏನಾಗುತ್ತೆ ಅನ್ನೋದನ್ನು ಸ್ವಲ್ಪ ಊಹೆಯನ್ನು ಮಾಡಿ ಹಾಗೆ ಕಮೆಂಟ್ಸಲ್ಲಿ ಹಾಕಿ. ಇದು ಗೆಳೆಯರೆ, ರಾಹುಲ್ ಗಾಂಧಿ ಸುಮ್ಮನೆ ಇದ್ರು ಅವನ ಸುತ್ತಲೂ ಇರೋ ನಾಲ್ಕು ಜನರು ಅದ್ಯಾಕೋ ರಾಹುಲ್ ಗಾಂಧಿಗೆ ಗುಲಾಮಗಿರಿ ಮಾಡೋಕೆ ಹೋಗಿ ರಾಹುಲ್ ಗಾಂಧಿ ಟ್ರೋಲ್ ಆಗ್ತಾ ಇರೋದು ಮತ್ತು ರಾಹುಲ್ ಗಾಂಧಿ ಪ್ರಧಾನಿ ಆದರೆ POK ವಾಪಸ್ ಬರೋದ್ರ ಬದಲು ಭಾರತವೇ pakistan ಆಗತ್ತೆ ಅನ್ನೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.